ತೊಗರಿ ರಿಕಾರ್ಡ್ ರೇಟ್ ಮಾರಾಟ ಕರ್ನಾಟಕ ಕೃಷಿ ಮಾರುಕಟ್ಟೆಯ ತೊಗರಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಹದಿನೆಂಟು ಏಪ್ರಿಲ್ ಇಪ್ಪತ್ತು ಇಪ್ಪತ್ತ್ನಾಲ್ಕಿನ ತೊಗರಿ ಬೆಲೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ರಿಕಾರ್ಡ್ ರೇಟ್ ಎಂಬುದು ತೊಗರಿ ಬೆಲೆ ಮಾರಾಟ ಮಾರಾಟ ಒಂದು ಆಗಿದೆ. ಇಲ್ಲಿ ಅಫಜಲಪುರ ಮಾರ್ಕೆಟಲ್ಲಿ ತೊಗರಿ ಬಂದು ಕಡಿಮೆ ಬೆಲೆ ಹನ್ನೊಂದು ಸಾವಿರ, ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಎರಡು ನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ನೂರ ಐವತ್ತು. ಇನ್ನು ನಾವು ಇದು ಬಂದು ನಾವು ಕ್ವಿಂಟಲಿಗೆ ಎಷ್ಟು ರೂಪಾಯಿ ರೇಟು ಹೋಗಿದೆ ಅನ್ನೋದು ನಾವು ಕ್ವಿಂಟಲ್. ಇನ್ನು ಕಲಬುರಗಿ ಮಾರ್ಕೆಟಲ್ಲಿ ತೊಗರಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು ಹತ್ತು ಸಾವಿರ ಐದುನೂರ ಎಂಬತ್ತೈದು ರೂಪಾಯಿ ಕಡಿಮೆ ಬೆಲೆ ಇದು. ಇನ್ನು ಹೆಚ್ಚಿನ ಬೆಲೆ ನೋಡಿದರೆ ಹನ್ನೆರಡು ಸಾವಿರ ನೂರ ಎಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಕಲಬುರಗಿ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ರೇಟ್ ಎಂಬುದು ರಿಕಾರ್ಡ್ ರೇಟ್ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ. ಬಳ್ಳಾರಿ ಮಾರ್ಕೆಟಲ್ಲಿ ತೊಗರಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಒಂಬತ್ತು ಸಾವಿರ ಐದುನೂರ ಎಂಬತ್ತೊಂದು ರೂಪಾಯಿ, ಹೆಚ್ಚಿನ ಬೆಲೆ ಹತ್ತು ಸಾವಿರ ಆರುನೂರ ನಲವತ್ತೊಂಬತ್ತು ರೂಪಾಯಿ, ಮ ಇನ್ನು ಮಧ್ಯಸ್ಥ ಬೆಲೆ ಹತ್ತು ಸಾವಿರ ನಾನ್ನೂರ ಐವತ್ನಾಲ್ಕು ರೂಪಾಯಿ. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು ಹನ್ನೊಂದು ಸಾವಿರ, ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಏಳುನೂರು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ನಾನ್ನೂರು. ಯಾದಗಿರಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ ಒಂಬತ್ತು ಸಾವಿರ ಆರುನೂರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಒಂಬೈನೂರ ಅರವತ್ತಾರು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಆರುನೂರ ಐದು. ರಾಯಚೂರು ಮಾರ್ಕೆಟಲ್ಲಿ ಕೆಂಪು ತೊಗರಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು ಏಳು ಸಾವಿರ ನೂರ ಇಪ್ಪತ್ತು ರೂಪಾಯಿ, ಹೆಚ್ಚಿನ ಬೆಲೆ ಗರಿಷ್ಠ ಬೆಲೆ ರಿಕಾರ್ಡ್ ರೇಟ್ ರೇಟ ಅಂತ ಹೇಳ್ಬೋದು ಹನ್ನೆರಡು ಸಾವಿರ ಎಂಬತ್ತೇಳು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ಹತ್ತು ಸಾವಿರ ರೂಪಾಯಿ. ಇನ್ನು ಬಿಳಿ ತೊಗರಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ರಾಯಚೂರು ಮಾರ್ಕೆಟಲ್ಲಿ ಬಿಳಿ ತೊಗರಿ ಹೋಗಿದೆ. ಇನ್ನು ಮಧ್ಯಸ್ಥ ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡಿಮೆ ಬೆಲೆ ಐದು ಸಾವಿರ ಎಪ್ಪತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಮುನ್ನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಏಳುನೂರ ಎಪ್ಪತ್ತು. ಕಲಬುರಗಿ ಮತ್ತು ರಾಯಚೂರು ಕೃಷಿ ಮಾರುಕಟ್ಟೆಗಳಲ್ಲಿ ತೊಗರಿ ಬೆಲೆ ಎಂಬುದು ರಿಕಾರ್ಡ್ ರೇಟ್ ಹೋಗಿದೆ. ಹನ್ನೆರಡು ಸಾವಿರ ನೂರ ಎಂಬತ್ತು ರೂಪಾಯಿ ನೂರ ಎಂಬತ್ತೊಂಬತ್ತು ರೂಪಾಯಿ ಕಲಬುರಗಿ ಮಾರ್ಕೆಟಲ್ಲಿ, ಹನ್ನೆರಡು ಸಾವಿರ ಎಂಬತ್ತೇಳು ರೂಪಾಯಿ ಗರಿಷ್ಠ ಬೆಲೆ ರಾಯಚೂರು ಮಾರ್ಕೆಟಲ್ಲಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ತೊಗರಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.